ನಮಸ್ಕಾರ ರೀ ಎಲ್ಲರಿಗೂ. ಕಲ್ಲಂಗಡಿ ಅಥವಾ watermelon ತಿನ್ನೋದ್ರಿಂತ ಆಗುವಂತಹ ಆರೋಗ್ಯದ ಲಾಭಗಳ್ಯಾವ್ಯಾವು, ಇದನ್ನು ಯಾವ ರೀತಿ ತಿನ್ನಬೇಕು ಅನ್ನೋದನ್ನು ನೋಡೋಣ ಬರ್ರಿ. ಕಲ್ಲಂಗಡಿ ಹಣ್ಣನ್ನು ನಿಯಮಿತವಾಗಿ ತಿನ್ನೋದ್ರಿಂತ ರೀ ಉರಿಯೂತ ರೀ, ದೀರ್ಘಕಾಲದವರೆಗಿರುವಂಥ ಕಾಯಿಲೆಗಳ ಅಪಾಯದ ಮಟ್ಟವನ್ನು ತಡಿಬಹುದು ರೀ. ಆಮೇಲೆ ಹೃದಯದ ಆರೋಗ್ಯಕ್ಕೆ ಇದು ರಕ್ಷಣೆಯನ್ನು ನೀಡ್ತದೆ ರೀ. ಕಲ್ಲಂಗಡಿ ಹಣ್ಣನ್ನು ತಿನ್ನೋದ್ರಿಂದ ರೀ ಕಲ್ಲಂಗಡಿ ಹಣ್ಣಿನಲ್ಲಿರುವಂಥ ವಿಟಮಿನ್ಸ್ಗಳು, ಮಿನರಲ್ಸ್ಗಳು ನಮ್ಮ ದೇಹಕ್ಕೆ ಹೋಗಿ ರಕ್ತದೊತ್ತಡವನ್ನು ಕಡಿಮೆ ಮಾಡೋಕೆ ಸಹಾಯ ಮಾಡ್ತಾವೆ ರೀ. ಹಾಗೆ ಹೃದಯದ ಸಮಸ್ಯೆಗಳಿಗೆ ಕಲ್ಲಂಗಡಿ ಹಣ್ಣು ರಾಮಬಾಣ ಅಂತ ಹೇಳ್ಬಹುದು ರೀ. ಬೇಸಿಗೆ ಒಳಗೆ ರೀ ಕಲ್ಲಂಗಡಿ ಹಣ್ಣನ್ನು ತಿನ್ನೋದು ಮಾತ್ರ ಮರಿಬಾರ್ದು ರೀ. ಯಾಕಂದ್ರೆ ಇದು ದೇಹಕ್ಕೆ ಕೊಡುವಂಥ ಆರೋಗ್ಯದ ಪ್ರಯೋಜನಗಳು ರೀ ಅಷ್ಟಿಷ್ಟಲ್ಲ ರೀ. ಅದರಲ್ಲೂ ರೀ ಈಗಿನ ಬ್ಯಾಸಿಗೆ ಅಂದ್ರೆ ನಮ್ಮ ಆರೋಗ್ಯ ಹಾಳಾಗೋದಂತೂ ಗ್ಯಾರಂಟಿ ರೀ. ಯಾಕಂದ್ರೆ ದೇಹದಿಂದ ವಿಪರೀತ ನೀರಿನ ಅಂಶ ನಷ್ಟ ಆಗ್ತೈತೆ ರೀ ಬೇಸಿಗೆ ಒಳಗೆ. ಇದನ್ನು ಸಮತೋಲನವಾಗಿ ಇಟ್ಟುಕೊಳ್ಳಾಕ ರೀ ಅನಿವಾರ್ಯತೆ ಅಂತಲೂ ಅನ್ಬಹುದು ರೀ ಕಲ್ಲಂಗಡಿ ಹಣ್ಣು ತಿನ್ನೋದು. ಕಲ್ಲಂಗಡಿ ಹಣ್ಣಿನಲ್ಲಿರುವಂತಹ ನೀರಿನ ಅಂಶ ರೀ ನಮ್ಮ ದೇಹಕ್ಕೆ ಸಾಕಷ್ಟು ಪ್ರಮಾಣದ ಆರೋಗ್ಯದ ಪ್ರಯೋಜನಗಳನ್ನು ಒದಗಿಸ್ತೈತೆ ರೀ. ಕಲ್ಲಂಗಡಿ ಹಣ್ಣ್ಯಾಗ ರೀ ಕ್ಯಾಲೋರಿಗಳು ಕಡಿಮೆ ಅದಾವೆ ರೀ. ಆದ್ರೆ ದೇಹಕ್ಕೆ ಮಾತ್ರ ಶಕ್ತಿ ಮತ್ತು ಮನಸ್ಸಿಗೆ ತಾಜಾತನವನ್ನು ನೀಡೋದ್ರಾಗ ಸದಾ ಮುಂದೈತ್ರಿ ಇದು. 92% ನೀರಿನ ಅಂಶ ಈ ಕಲ್ಲಂಗಡಿ ಹಣ್ಣಿನಲ್ಲಿ ಇರ್ತದೆ ರೀ. ನಮ್ಮ ದೇಹಕ್ಕೆ ಅಗತ್ಯವಾಗಿರುವಂತಹ ವಿಟಮಿನ್ಗಳು ರೀ, ಖನಿಜಾಂಶಗಳು ಈ ಹಣ್ಣಿನೊಳಗೆ ಸಿಗ್ತಾವೆ ರೀ. ಕಲ್ಲಂಗಡಿ ಹಣ್ಣಿನೊಳಗೆ ರೀ ಪೌಷ್ಟಿಕ ಸತ್ವಗಳು ಜಾಸ್ತಿ ಅದಾವೆ ರೀ. ನಾ ಮೊದಲೇ ಹೇಳ್ದಂಗೆ ಕಲ್ಲಂಗಡಿ ಹಣ್ಣಿನೊಳಗೆ ಕ್ಯಾಲರಿಗಳು ಕಡಿಮೆ ಇದ್ದರೂ ಕೂಡ ರೀ ವಿಟಮಿನ್ ಅಂಶಗಳು ಮತ್ತು ಖನಿಜಾಂಶಗಳು ಇದ್ರೊಳಗೆ ಜಾಸ್ತಿ ಅದಾವೆ ರೀ. ಪ್ರಮುಖವಾಗಿ ವಿಟಮಿನ್ ಎ ಐತ್ರಿ, ವಿಟಮಿನ್ ಸಿ ಐತ್ರಿ, ಪೊಟ್ಯಾಷಿಯಮ್ ಐತ್ರಿ, ಮೆಗ್ನೇಷಿಯಮ್ ಐತ್ರಿ. ಅದ್ರ ಜೊತೆಗೇನೆ ವಿಟಮಿನ್ B1 ಐತ್ರಿ, ವಿಟಮಿನ್ B5 ಐತ್ರಿ ಮತ್ತು ವಿಟಮಿನ್ B6 ಅಂಶಗಳು ಇದ್ರೊಳಗೆ ಸಾಕಷ್ಟು ಕಂಡು ಬರ್ತಾವೆ ರೀ. ಇವೆಲ್ಲವೂ ಸಹ ನಮ್ಮ ದೇಹಕ್ಕೆ ಅಗತ್ಯವಾಗಿ ಬೇಕಾದಂಥ ಅಂಶಗಳಾಗಿರ್ತಾವೆ ರೀ. ಕ್ಯಾನ್ಸರ್ ವಿರುದ್ಧ ಇದು ರಾಮಬಾಣ ಅಂತಾರೆ ರೀ. ಕಲ್ಲಂಗಡಿ ಹಣ್ಣಿನಲ್ಲಿ ನೈಸರ್ಗಿಕವಾಗಿ ಲೆಕೋಫಿನ್ ಅಂಶ ಹೆಚ್ಚಾಗಿ ಕಂಡು ಬರ್ತದೆ ರೀ. ಇದು ಪ್ರಮುಖವಾಗಿ ದೇಹದಲ್ಲಿ ಕ್ಯಾನ್ಸರ್ ಜೀವಕೋಶಗಳ ಬೆಳವಣಿಗೆಯನ್ನು ತಡೆಗಟ್ತೈತೆ ರೀ. ಇನ್ನು ದೇಹದೊಳಗೆ ಇನ್ಸುಲಿನ್ ಪ್ರಮಾಣವನ್ನು ತಗ್ಗಿಸಿ ರಕ್ತದಲ್ಲಿನ ಸಕ್ಕರೆ ಪ್ರಮಾಣವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸ್ತೈತೆ ರೀ. ಬೇಸಿಗೆ ಕಾಲ ಹಾಗೂ ಮಧ್ಯಾಹ್ನದ ಸಮಯದಾಗ ಇದನ್ನು ಸೇವನೆ ಮಾಡೋದು ತುಂಬ ಒಳ್ಳೇದು ರೀ. ರಾತ್ರಿ ಸಮಯದಾಗ ಕಲ್ಲಂಗಡಿ ಹಣ್ಣು ತಿನ್ನಬಾರ್ದಂತ್ರಿ.
ಹೃದಯದ ಆರೋಗ್ಯಕ್ಕೂ ತುಂಬ ಒಳ್ಳೇದ್ರಿ ಇದು. ಮನುಷ್ಯನಿಗೆ ಸರಿಯಾದ ಆಹಾರ ಪದ್ಧತಿ ಮತ್ತು ಆರೋಗ್ಯ ಇಲ್ಲದೆ ಹೋದ್ರೆ ಯಾವುದೇ ಕ್ಷಣದಲ್ಲಾದರೂ ಹೃದಯಕ್ಕೆ ತೊಂದರೆ ಆಗಬಹುದು ರೀ. ಕಲ್ಲಂಗಡಿ ಹಣ್ಣು ನಮ್ಮ ದೇಹದಲ್ಲಿರುವಂತಹ ಕೊಲೆಸ್ಟ್ರಾಲ್ ಅಂಶವನ್ನು ನಿಯಂತ್ರಣ ಮಾಡ್ತೈತೆ ರೀ. ರಕ್ತದ ಒತ್ತಡವನ್ನು ಕಡಿಮೆ ಮಾಡ್ತೈತೆ ರೀ. ಅದರಲ್ಲೂ ವಯಸ್ಸಾದ ಪುರುಷರು ಮತ್ತು ಮಹಿಳೆಯರಿಗೆ ಇದರಲ್ಲಿರುವಂಥ ಲೆಕೋಪಿನ್ ಅಂಶ ರಕ್ತನಾಳಗಳು ಗಟ್ಟಿಯಾಗುವ ಸಾಧ್ಯತೆಯನ್ನು ತಡೀತದ್ರಿ. ನೈಟ್ರಿಕ್ ಆಕ್ಸೈಡ್ ಅಂಶ ಇದ್ರೊಳಗೆ ಹೆಚ್ಚಾಗಿ ಕಂಡು ಬರ್ತದ್ರಿ. ಇದು ರಕ್ತನಾಳಗಳನ್ನು ಹಿಗ್ಗಿಸಿ ಹೃದಯದ ಆರೋಗ್ಯವನ್ನು ಅಚ್ಚುಕಟ್ಟಾಗಿ ಕಾಪಾಡ್ತೈತ್ರಿ. ಆಮೇಲೆ ರೀ ಕಲ್ಲಂಗಡಿ ಹಣ್ಣು ರೀ ಕಣ್ಣುಗಳಿಗೂ ಕೂಡ ತುಂಬ ಸಹಕಾರಿಯಾಗೈತ್ರಿ. ವಯಸ್ಸಾದ ಮ್ಯಾಲೆ ರೀ ಸಹಜವಾಗಿ ಕಣ್ಣುಗಳ ಸಮಸ್ಯೆ ಬರ್ತದ್ರಿ. ನಮ್ಮ ಕಣ್ಣಿನಲ್ಲೂ ಕೂಡ ನೀರಿನ ಅಂಶ ಇರ್ತದ್ರಿ. ವಯಸ್ಸಾಗ್ತಾ ಆಗ್ತಾ ಹೋದಂತ್ರಿ ಕಣ್ಣಿನಲ್ಲಿಯೂ ನೀರಿನ ಅಂಶ ಕಡಿಮೆ ಆಗ್ತಾ ಹೋಗ್ತದ್ರಿ. ಆಗ ಕಣ್ಣುಗಳಿಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಆರೋಗ್ಯ ಸಮಸ್ಯೆಗಳು ಕೂಡ ಕಾಣ್ಸಕ್ಕೆ ಪ್ರಾರಂಭಿಸ್ತಾವ್ರಿ. ಆವಾಗ ಕಲ್ಲಂಗಡಿ ಹಣ್ಣು ಇದಕ್ಕೆಲ್ಲ ಪರಿಹಾರ ಅಂತಲೂ ಹೇಳ್ಬೋದು ರೀ. ಕಣ್ಣುಗಳಿಗೆ ತಂಪಾದ ಪ್ರಭಾವವನ್ನು ಉಂಟು ಮಾಡ್ತದ್ರಿ. ಜೊತೆಗೆ ಕಣ್ಣಿನ ಪೊರೆ ಸಮಸ್ಯೆಯನ್ನು ಸಹ ಇದು ನಿವಾರಣೆ ಮಾಡಬಲ್ಲದ್ರಿ. ಕಣ್ಣಿನ ಸಮಸ್ಯೆಗೆ ನಿನ್ನೆ ಕೂಡ ಒಂದು ವಿಡಿಯೋ ಮಾಡಿದ್ದೆ ರೀ ನಾನು. ಅದರೊಳಗೆ ಸಿಹಿ ಗೆಣಸು ತಿಂದರೂ ಕೂಡ ಕಣ್ಣಿನ ಆರೋಗ್ಯಕ್ಕೂ ತುಂಬ ಒಳ್ಳೇದು ರೀ. ಆ ವಿಡಿಯೋ ಕೂಡ ಇದೆ ನೋಡಿರಿ. ಆಮೇಲೆ ಉರಿಯೂತವನ್ನು ನಿಯಂತ್ರಣ ಮಾಡೋಕೆ ಕಲ್ಲಂಗಡಿ ಹಣ್ಣು ತುಂಬ ಸಹಾಯ ಮಾಡ್ತೈತೆ ರೀ. ಕಲ್ಲಂಗಡಿ ಹಣ್ಣಿನಲ್ಲಿ ರೀ ವಿಟಮಿನ್ ಸಿ ಮತ್ತು ಲೆಕೋಪಿನ್ ಅಂಶ ಸಾಕಷ್ಟು ಐತ್ರಿ. ಇದರಿಂದ ರೀ ನಮ್ಮ ಮೆದುಳಿನ ಆರೋಗ್ಯವನ್ನು ಉತ್ತಮಪಡಿಸ್ಕೊಳಕ್ಕೆ ಮತ್ತು ಅದ್ರ ಜೊತೆಗೇನ ರೀ ರಕ್ತನಾಳಗಳಲ್ಲಿ ಉಂಟಾಗುವಂತಹ ಆಕ್ಸಿಡೆಂಟಿವ್ ಒತ್ತಡವನ್ನು ಇಲ್ಲವಾಗಿಸ್ತದ್ರಿ. ಬಹುತೇಕ ಕಾಯಿಲೆಗಳಿಗೆ ಆಕ್ಸಿಡೆಂಟಿವ್ ಒತ್ತಡ ಹೆಚ್ಚು ಮಾರಕ ಪ್ರಭಾವವನ್ನು ಬೀರ್ತದ್ರಿ. ಆದ್ರೆ ಕಲ್ಲಂಗಡಿ ಹಣ್ಣು ಏಕಾಏಕಿ ಇಂತಹ ಎಲ್ಲ ಸಮಸ್ಯೆಗಳಿಗೆ ಕಡಿವಾಣ ಹಾಕ್ತೈತ್ರಿ. ಆಮೇಲೆ ರೀ ಕಲ್ಲಂಗಡಿ ಹಣ್ಣಿನೊಳಗೆ ಜಾಸ್ತಿ ಪ್ರಮಾಣದೊಳಗೆ ನೀರಿನ ಅಂಶ ಇರ್ತದ್ರಿ. ಇದನ್ನು ಸೇವಿಸೋದ್ರಿಂದ ರೀ ಬೇಸಿಗೆಯಲ್ಲಂತೂ ಇದು ಅಮೃತ ಅಂತ ಹೇಳ್ಬೋದು ರೀ. ಯಾಕಂದ್ರೆ ಅವಾಗ ನೀರಿನ ಅಂಶ ಕಡಿಮೆ ಆಗಿರ್ತೈತೆ ರೀ. ಈ ಹಣ್ಣು ಹೆಚ್ಚು ಸಿಹಿಯಾಗಿರ್ತದೆ ರೀ. ಜೊತೆಗೆ ಆ್ಯಂಟಿ ಆಕ್ಸಿಡೆಂಟಿವ್ಗಳನ್ನು ಹೊಂದಿರ್ತದೆ ರೀ. ಅದ್ರ ಜೊತೆಗೇನೆ ಜೀವಸತ್ವಗಳು, ಖನಿಜಗಳು ಮತ್ತು ಇತರ ಪೋಷಕಾಂಶಗಳನ್ನು ಒಳಗೊಂಡಿರ್ತದೆ ರೀ. ಕಲ್ಲಂಗಡಿ ಹಣ್ಣಿನೊಳಗಲ್ರಿ ಕ್ಯಾಲೋರಿಗಳು ಕಡಿಮೆ ಇರ್ತಾವೆ ರೀ. ಇದರಲ್ಲಿ ವಿಟಮಿನ್ ಸಿ ಮತ್ತು ವಿಟಮಿನ್ ಎ ಅಂಶವಿರೋದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ರೀ. ಕೇವಲ ಹಣ್ಣಷ್ಟೇ ಅಲ್ಲ ರೀ, ಇದು ಹಣ್ಣಿನ ಸಿಪ್ಪೆ ಹಾಗೂ ಬೀಜವನ್ನು ಬಳಕೆ ಮಾಡಿ ಆರೋಗ್ಯಕರ ಪ್ರಯೋಜನಗಳನ್ನು ಪಡೆಯಬಹುದು ರೀ.
ಕಲ್ಲಂಗಡಿ ಹಣ್ಣಿನ ಬೀಜಗಳಲ್ಲಿ ವಿವಿಧ ಖನಿಜಗಳು ಮತ್ತು ಸತು, ಕಬ್ಬಿಣ, ಮ್ಯಾಗ್ನೇಷಿಯಮ್ ಮತ್ತು ಪೊಟ್ಯಾಷಿಯಮ್ಗಳಂತಹ ಪೋಷಕಾಂಶಗಳಿರ್ತಾವೆ ರೀ. ಆಮೇಲೆ ರೀ ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಒಳ್ಳೆಯದು ಅಂತ ಹೇಳ್ಬೋದು ರೀ. ಮತ್ತು ಪೌಷ್ಟಿಕಾಂಶ ಪಡೆಯಲು ಔಷಧಗಳ ಸೇವನೆಗಳ ಬದಲು ರೀ ಇವುಗಳ ಬೀಜಗಳ ಬಳಕೆ ಉತ್ತಮ ಮಾರ್ಗವಾಗಿದೆ ಅಂಥೇಳಿ ವೈದ್ಯರು ಕೂಡ ಹೇಳ್ತಾರೆ. ಕಲ್ಲಂಗಡಿ ಹಣ್ಣಿನೊಳಗೆ ರೀ ವಿಟಮಿನ್ ಎ ಹಾಗೂ ವಿಟಮಿನ್ ಸಿ ಅಂಶಗಳದಾವೆ ರೀ. ಇವು ಚರ್ಮದ ಆರೋಗ್ಯಕ್ಕೆ ತುಂಬ ಒಳ್ಳೇದು ರೀ. ವಿಟಮಿನ್ ಸಿ ರೀ ಚರ್ಮದಲ್ಲಿ ಕೊಲಾಜನ್ ಉತ್ಪತ್ತಿಗೆ ಕಾರಣವಾಗೈತೆ ರೀ. ಇದರಲ್ಲಿ ಪೋಷಕಾಂಶ ಚರ್ಮ ಹಾಗೂ ಕೂದಲಿನ ಆರೋಗ್ಯಕ್ಕೆ ಉತ್ತಮ ಅಂತ ಹೇಳ್ಬೋದು ರೀ. ಒಂದು ಅಧ್ಯಯನದ ಪ್ರಕಾರ ರೀ ವಿಟಮಿನ್ ಸಿ ಅಂಶ ಹೊಂದಿರುವ ಹಣ್ಣು, ತರಕಾರಿ, ಆಹಾರಗಳ ಸೇವನೆಯಿಂದ ರೀ ಚರ್ಮದಲ್ಲಿ ಸುಕ್ಕು ಹಾಗೂ ಒಣ ಚರ್ಮದ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಬಹುದು ಅಂತಲೂ ಹೇಳ್ತಾರೆ. ವಿಟಮಿನ್ ಎ ಅಂಶ ರೀ ಚರ್ಮದ ಕೋಶಗಳನ್ನ ಸರಿಪಡಿಸ್ತತ್ರಿ. ಆಮೇಲೆ ಕಲ್ಲಂಗಡಿ ಹಣ್ಣಿನಲ್ಲಿರುವಂತಹ ಲೆಕೋಫಿನ್ ಅಂಶ ಐತಲ್ರಿ, ಅದು ಕಣ್ಣಿನ ಆರೋಗ್ಯಕ್ಕೆ ಸಹಕಾರಿಯಾಗೈತೆ ಅಂತ ನಿಮ್ಗೆ ಆವಾಗಲೇ ನಾ ಹೇಳೀನಿ ರೀ. ವಯಸ್ಸಾದಂತೆ ಎದುರಿಸುವ ಮ್ಯಾಕ್ಯುಲರ್ ಡಿಜನರೇಷನ್ ಎನ್ನುವ ಕಣ್ಣಿನ ಸಮಸ್ಯೆಗೆ ಇದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಕಲ್ಲಂಗಡಿ ಹಣ್ಣು ಸೇವನೆ ಮಾಡೋದ್ರಿಂದ ರೀ ದೀರ್ಘಕಾಲದ ಕಾಯಿಲೆಗಳನ್ನು ಕಡಿಮೆ ಮಾಡ್ಬೋದು ರೀ. ಇದರೊಳಗಿರುವಂತಹ ಲ್ಯಾಕೋಫಿನ್, ವಿಟಮಿನ್ ಸಿ ಹಾಗೂ ಆ್ಯಂಟಿ ಆಕ್ಸಿಡೆಂಟ್ಗಳ ಕಾರಣದಿಂದ ರೀ ಉರಿಯೂತದ ಸಮಸ್ಯೆಗಳ ನಿವಾರಣೆ ಆಗ್ತಾವೆ ರೀ. ಇದು ಆಕ್ಸಿಡೆಂಟಿವ್ ಹಾನಿಯನ್ನು ನಿಯಂತ್ರಿಸ್ತದೆ ರೀ. ಕಲ್ಲಂಗಡಿ ಹಣ್ಣಿನ ಸೇವನೆಯಿಂದ ರೀ ಅವಾಗಲೇ ನಾ ಏನ್ರಿ ಹೃದಯದ ಆರೋಗ್ಯಕ್ಕೆ ತುಂಬ ಒಳ್ಳೇದ್ರಿ ಇದು. ಲೈಕೋಪಿನ್ ಕೊಲೆಸ್ಟ್ರಾಲ್ ಹಾಗೂ ರಕ್ತದ ಒತ್ತಡವನ್ನು ನಿವಾರಿಸೋಕೆ ಸಹಾಯ ಮಾಡ್ತತಿ ಅಂತ ಏನ್ರಿ. ಇದರೊಳಗಿರುವಂತಹ ಸಿಟ್ರುಲಿನ್ ಎನ್ನುವ ಅಮೈನೋ ಆಮ್ಲವನ್ನು ಇದು ಹೊಂದೈತ್ರಿ. ಇದರ ಸೇವನೆಯಿಂದ ದೇಹದಲ್ಲಿ ನೈಟ್ರಿಕ್ ಆಕ್ಸೈಡ್ ಮಟ್ಟ ಹೆಚ್ಚಾಗ್ತೈತ್ರಿ. ಇದರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೇದ್ರಿ. ಕಲ್ಲಂಗಡಿಯಲ್ಲಿ ಹಲವು ರೀತಿಯ ಸಸ್ಯ ಸಂಯುಕ್ತಗಳದಾವ್ರಿ. ಲೆಕೋಪಿನ್ ಹಾಗೂ ರೀ ಕುಕುರ್ಬಿಟಾಸಿನ್ ಈ ಅಂಶಗಳಿದ್ರಿ ಇದು ಆ್ಯಂಟಿ ಕ್ಯಾನ್ಸರ್ ಪರಿಣಾಮಗಳನ್ನು ಹೊಂದ್ಯಾವ್ರಿ. ಲೆಕೋಫಿನ್ ಅಂಶ ಇರುವ ಆಹಾರ ಪದಾರ್ಥಗಳ ಸೇವನೆಯಿಂದ ರೀ ಪ್ರಾಸ್ಟೇಟ್ ಹಾಗೂ ಕೊಲೊರೆಕ್ಟಲ್ ಕ್ಯಾನ್ಸರ್ನ ಅಪಾಯದ ಸಂಭವನ ಕಡಿಮೆ ಮಾಡ್ತೈತ್ರಿ. ಕಲ್ಲಂಗಡಿಯಲ್ಲಿ ಹಲವು ವಿವಿಧ ಪೋಷಕಾಂಶಗಳದಾವ್ರಿ. ಇದ್ರೊಳಗೆ ಪೊಟ್ಯಾಸಿಯಮ, ಮ್ಯಾಗ್ನೇಷಿಯಮ, ವಿಟಮಿನ್ ಎ ಹಾಗೂ ಸಿ ಅಂಶ ಸಮೃದ್ಧವಾಗಿದಾವ್ರಿ. ಮತ್ತು ರೀ ಸಿಟ್ರುಲಿನ್ ಕೂಡ ಸಮೃದ್ಧವಾಗೈತ್ರಿ. ಇದು ಅಮೈನೋ ಆಮ್ಲವಾಗೈತ್ರಿ. ವ್ಯಾಯಾಮದ ಕಾರ್ಯಕ್ಷಮತೆಯನ್ನು ಸುಧಾರಿಸತ್ರಿ. ವಿಟಮಿನ್ ಸಿ ಹಾಗೂ ಉತ್ಕರ್ಷಣ ವಿರೋಧಿ ಗುಣವನ್ನು ಈ ಕಲ್ಲಂಗಡಿ ಹಣ್ಣು ಹೊಂದೈತ್ರಿ. ಇದರಲ್ಲಿನ ಸಂಯುಕ್ತಗಳು ಫ್ರೀ ರಾಡಿಕಲ್ಸ್ಗಳ ವಿರುದ್ಧ ಹೋರಾಡ್ತಾವ್ರಿ. ಇದರಿಂದ ಹಲವು ರೋಗಗಳು ಬಾರದಂತ ತಡೆಯಬಹುದ್ರಿ.
ಕಲ್ಲಂಗಡಿ ಹಣ್ಣನ್ನು ಬೇಸಿಗೆ ಸಮಯದೊಳಗೆ ತಿಂದರೆ ಇದು ದೇಹದ ಉಷ್ಣಾಂಶವನ್ನು ಸಮಸ್ಥಿತಿಗೆ ತರ್ತದ್ರಿ. ಜೀವಕೋಶಗಳಿಗೆ ಪೋಷಕಾಂಶಗಳನ್ನು ಒದಗಿಸ್ತದ್ರಿ. ಅಂಗಾಂಶಗಳ ಕಾರ್ಯ ಸುಧಾರಣೆಯನ್ನು ಮಾಡ್ತದ್ರಿ. ಕಲ್ಲಂಗಡಿ ಹಣ್ಣಿನೊಳಗೆ ರೀ 92ರಷ್ಟು ನೀರಿನ ಅಂಶ ಇರ್ತದ್ರಿ. ಪ್ರತಿನಿತ್ಯ ಇದರ ಸೇವನೆ ಜ್ಯೂಸ್ ರೀತಿಯಲ್ಲಿ ಅಥವಾ ಹಣ್ಣಿನ ರೀತಿಯಲ್ಲಿ ಸೇವನೆ ಮಾಡೋದ್ರಿಂದ ರೀ ಕಡಿಮೆ ಕ್ಯಾಲೋರಿ ಅಂಶವನ್ನು ಹೊಂದೈತ್ರಿ. ದೇಹದ ತೂಕವನ್ನು ಇಳ್ಸಾಕ ಸಹಕಾರಿ ಆಗ್ತದ್ರಿ. ಮತ್ತು ರೀ ಕಲ್ಲಂಗಡಿ ಹಣ್ಣಿನೊಳಗೆ ನಾರಿನ ಅಂಶ ಕೂಡ ಜಾಸ್ತಿ ಐತ್ರಿ. ಇದು ಜೀರ್ಣಕ್ರಿಯೆಯನ್ನು ಚೆನ್ನಾಗಿ ಮಾಡ್ತೈತ್ರಿ. ನಾರಿನ ಅಂಶ ಮಲಬದ್ಧತೆಯನ್ನು ನಿಯಂತ್ರಿಸ್ತತ್ರಿ. ಕಲ್ಲಂಗಡಿ ಹಣ್ಣಿನೊಳಗಿರುವಂಥ ಬೀಜ ಸೇವನೆ ಮಾಡೋದ್ರಿಂದ ರೀ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಣದಲ್ಲಿಡ್ಬೋದು ರೀ. ಬೀಜಗಳಲ್ಲಿ ಕಬ್ಬಿನಾಂಶ ಇರುವುದರಿಂದ ರೀ ಇದು ದೇಹಕ್ಕೆ ಶಕ್ತಿಯನ್ನು ಕೂಡ ನೀಡ್ತದ್ರಿ. ಹಣ್ಣಿನೊಳಗೆ ರೀ ಪಾಲಿಅನ್ಸ್ಯಾಚುರೇಟೆಡ್ ಮತ್ತು ಮೊನೊಸ್ಯಾಚುರೇಟೆಡ್ನಂತಹ ಉತ್ತಮ ಕೊಬ್ಬಿನ ಅಂಶ ಇರ್ತಾವ್ರಿ. ಇದು ಕೊಲೆಸ್ಟ್ರಾಲ್ ಮಟ್ಟವನ್ನು ನಿಯಂತ್ರಿಸಲು ಮತ್ತು ಹೃದಯದ ಆರೋಗ್ಯವನ್ನು ಹೆಚ್ಚಿಸಾಕ ಸಹಾಯ ಮಾಡ್ತಾವ್ರಿ. ಕಲ್ಲಂಗಡಿ ಹಣ್ಣಿನ ಬೀಜಗಳಿಂದ ಲಡ್ಡುಗಳನ್ನು ಕೂಡ ತಯಾರಿಸ್ತಾರೆ. ಸಿಹಿ ತಿನಿಸುಗಳನ್ನು ಕೂಡ ತಯಾರಿಸ್ತಾರೆ. ಖಾರದ ತಿನಿಸುಗಳನ್ನ ಕೂಡ ತಯಾರಿಸ್ತಾರೆ. ಆಮೇಲೆ ಈ ಹಣ್ಣಿನ ಸಿಪ್ಪೆಯಿಂದ ಕೂಡ ಸ್ವೀಟನ್ನು ಮಾಡ್ತಾರೆ. ಹಾಲಿನೊಂದಿಗೆ ಇದನ್ನು ಸೇವನೆ ಮಾಡೋದು ತುಂಬ ಒಳ್ಳೆಯದು ರೀ. ಕಲ್ಲಂಗಡಿ ಬೀಜಗಳನ್ನು ಬಿಸಿಲಿನಲ್ಲಿ ಚೆನ್ನಾಗಿ ಒಣಗಿಸ್ರಿ. ಅದ್ರ ಬಳಿಕ ಬಾಣಲೆಯಲ್ಲಿ ಸಣ್ಣ ಉರಿಯಲ್ಲಿ ಹುರಿಬೇಕ್ರಿ. ಬಳಿಕ ಒಂದು ಗ್ಲಾಸ್ನಲ್ಲಿ ಸ್ವಲ್ಪ ನೀರು ತೊಗೊಂಡ್ರಿ ಉಪ್ಪು ಸೇರಿಸಿ ಕರಗಿಸ್ಬೇಕ್ರಿ. ಆ ಬಳಿಕ ರೀ ನೀರಿನ ಬಾಣಲೆಗೆ ಹಾಕಿ ಮತ್ತು ಬೀಜಗಳನ್ನ ಹುರ್ಕೊಳ್ಬೇಕ್ರಿ. ಬಳಿಕ ಗಾಳಿ ಆಡದಂಥ ಜಾಡಿಯೊಳಗೆ ರೀ ಅಥವಾ ಒಂದು ಬಾಟಲ್ನೊಳಗೆ ರೀ ಅವುಗಳನ್ನ ಹಲವು ದಿನಗಳವರೆಗೆ ಸಂಗ್ರಹಿಸಿ ಬಹುದ್ರಿ. ಅದನ್ನು ಹಸಿವಿನಿಂದ ಇರುವಾಗ ಸೇವಿಸೋದು ತುಂಬ ಒಳ್ಳೇದು ರೀ. ಆರೋಗ್ಯ ವೃದ್ಧಿ ಆಗ್ತದಂತಲೂ ಹೇಳ್ತಾರೆ. ಇದು ರುಚಿಕರವಾಗಿ ಇರ್ತದೆ ರೀ. ಸಂಜೆ ತಿಂಡಿಗೆ ತುಂಬ ಒಳ್ಳೆಯದು ಅಂತಲೂ ಹೇಳ್ತಾರೆ. ಇವುಗಳನ್ನ ನಮ್ಮ ಆಹಾರ ಪದ್ಧತಿಯೊಳಗೆ ಉಪಯೋಗಿಸೋದ್ರಿಂದ ರೀ ಪೌಷ್ಟಿಕಾಂಶಗಳನ್ನು ಹೆಚ್ಚಿಸ್ಕೊಳ್ಬಹುದು ರೀ. ಮತ್ತು ಈ ಸಣ್ಣ ಬೀಜಗಳನ್ನ ನಮ್ಮ ಸಲಾಡ್ಗಳಾಗಿ ಅಥವಾ ಇತರ ಒಣ ಬೀಜಗಳೊಂದಿಗೆ ಸೇವಿಸಬಹುದು ರೀ. ಕಲ್ಲಂಗಡಿ ಹಣ್ಣಿನ ಬೀಜಗಳನ್ನ ಎಲ್ಲರೂ ಸೇವಿಸಿದ್ರೆ ನಡೀತೈತೆ ರೀ. ಆದ್ರೆ ಅಲರ್ಜಿ ಇರೋರು ಸೇವಿಸಬಾರ್ದು ಅಂತಾರೆ. ಆಮೇಲೆ ಸಣ್ಣ ಮಕ್ಕಳಿಗೂ ಈ ಬೀಜಗಳನ್ನ ಕೊಡಬಾರ್ದು ಅಂತಾರೆ. ಬೀಜಗಳು ಮಕ್ಕಳ ಗಂಟಲಿನೊಳಗೆ ಸಿಕ್ಕು ಏನಾದರೂ ಪ್ರಾಬ್ಲಮ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಈ ಬೀಜಗಳನ್ನ ಮಕ್ಕಳಿಗೆ ಕೊಡಬಾರ್ದು ಅಂತಾರೆ. ಆಮೇಲೆ ರೀ ಕಲ್ಲಂಗಡಿ ಹಣ್ಣನ್ನು ಸೇವನೆ ಮಾಡೋದ್ರಿಂದ ರೀ ಇದರೊಳಗಿರುವಂಥ ಉತ್ಕರ್ಷಣ ನಿರೋಧಕಗಳು ರೀ, ಆಮೇಲೆ ಲೆಕೋಫಿನ್ ಮತ್ತು ವಿಟಮಿನ್ ಸಿ ಸಂಯೋಜನೆಯು ರೀ ಉರಿಯೂತ ರೀ ಮತ್ತು ಆಕ್ಸಿಡೆಂಟಿವ್ ಹಾನಿಯನ್ನು ಕಡಿಮೆ ಮಾಡ್ತಾವ್ರಿ. ಕಲ್ಲಂಗಡಿ ಹಣ್ಣು ಒತ್ತಡವನ್ನು ಕೂಡ ಕಡಿಮೆ ಮಾಡ್ತದ್ರಿ.
ಯಾರೆಲ್ಲ ಒತ್ತಡದ ಸಮಸ್ಯೆಯಿಂದ ಬಳಲ್ತಿರ್ತಾರಲ್ರಿ, ಅಂಥವರು ಪ್ರತಿದಿನ ಕಲ್ಲಂಗಡಿ ಹಣ್ಣನ್ನು ತಿನ್ನೋದು ತುಂಬ ಒಳ್ಳೇದು ರೀ. ಮತ್ತು ಸ್ನಾಯುಗಳು ಕೂಡ ಉತ್ತಮ ಆಗ್ತಾವ್ರಿ ಕಲ್ಲಂಗಡಿ ಹಣ್ಣನ್ನು ತಿನ್ನೋದ್ರಿಂದ ರೀ. ಕಲ್ಲಂಗಡಿ ಹಣ್ಣಿನಲ್ಲಿರುವಂತಹ ಅಮೈನೋ ಆಮ್ಲವಾದ ಸಿಟ್ರೋಲಿನ್ ರೀ ವ್ಯಾಯಾಮದ ಕಾರ್ಯಕ್ಷಮತೆಯನ್ನು ಸುಧಾರಿಸ್ತದೆ ರೀ. ಇದು ಸ್ನಾಯುಗಳ ನೋವನ್ನು ಕೂಡ ಕಡಿಮೆ ಮಾಡ್ತದೆ ರೀ. ಕಲ್ಲಂಗಡಿ ಹಣ್ಣಿನಲ್ಲಿರುವಂತಹ ಕ್ರಿಪ್ಟೋಕ್ಸಾಂಥಿನ್ ಎಂಬ ನೈಸರ್ಗಿಕ ವರ್ಣದ್ರವ್ಯ ಐತ್ರಿ ಇದ್ರೊಳಗೆ. ಇದು ಕೀಲುಗಳ ಉರಿಯೂತದಿಂದ ರಕ್ಷಣೆ ಮಾಡ್ತೈತ್ರಿ. ಸಂಧಿವಾತದ ನೋವು ಕೂಡ ಕಡಿಮೆ ಆಕೈತ್ರಿ. ಮಧುಮೇಹ ಇದ್ದವರು ಕಲ್ಲಂಗಡಿ ಹಣ್ಣಿನ ಸೇವನೆಯನ್ನು ಮಾಡೋದು ತುಂಬ ಒಳ್ಳೇದು ರೀ. ಕಲ್ಲಂಗಡಿ ಹಣ್ಣಿನೊಳಗೆ ಸುಮಾರು 80ರಷ್ಟು ಸೆಮಿಕ್ ಇಂಟೆಕ್ಸ್ಗಳು ಇರ್ತಾವೆ ರೀ. ರೀ ಮಧುಮೇಹ ಹೊಂದೋರಿಗೆ ಇದು ಆರೋಗ್ಯಕ್ಕೆ ತುಂಬ ಒಳ್ಳೇದು ರೀ. ಇಷ್ಟೆಲ್ಲ ಆರೋಗ್ಯದ ಗುಣಗಳನ್ನ ಹೊಂದಿರುವಂತಹ ಕಲ್ಲಂಗಡಿ ಹಣ್ಣನ್ನು ಪ್ರತಿಯೊಬ್ಬರು ಕೂಡ ಸೇವಿಸ್ರಿ. ಅದರ ಬೀಜಗಳಿಂದನೂ ಕೂಡ ತುಂಬ ಉಪಯೋಗ ಅದ ರೀ. ಸಿಪ್ಪೆಗಳಿಂದನೂ ಕೂಡ ಉಪಯೋಗ ಐತೆ ರೀ. ಸ್ವೀಟ್ಗಳು ಕೂಡ ತಯಾರಿಸ್ತಾರೆ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಯಾರಾದರೂ ಹೊಸಬ್ರು ನಮ್ಮ ವಿಡಿಯೋನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಾವು ಯಾವುದಾದ್ರೂ ಹೊಸ ವಿಡಿಯೋ ಹಾಕಿದ ತಕ್ಷಣ ನಿಮ್ಗೆ ತಲುಪಬೇಕು ಅನ್ನೋದಾದ್ರೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಟಚ್ ಮಾಡಿರಿ. ಯಾವುದೇ ಹೊಸ ವಿಡಿಯೋ ಹಾಕಿದರೂ ಕೂಡ ಫಸ್ಟ್ ನಿಮ್ಗೆ ನೋಟಿಫಿಕೇಷನ್ ಬರ್ತದೆ ರೀ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ದಾಗ ತಿಳಿಸ್ರಿ. ಮತ್ತು ಯಾವುದಾದ್ರೂ ಹೊಸ ವಿಡಿಯೋ ಬೇಕಂದ್ರೆ ಕಮೆಂಟಾಗ ಹಾಕ್ರಿ, ನಾವು ಆ ವಿಡಿಯೋನ ಕೂಡ ಮಾಡಿ ಹಾಕ್ತೀವಿ ರೀ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದಂಥ ಪ್ರತಿಯೊಬ್ಬರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ರೀ. ಮತ್ತಷ್ಟು ಮಗದಷ್ಟು ಆರೋಗ್ಯದ ಅಡುಗೆಗಳೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೇವೆ ರೀ. ನಮಸ್ಕಾರ ರೀ ಎಲ್ರಿಗೂ.